ನಮಸ್ತೆ, ನನ್ನ ಹೆಸರು ಆಶಾ ನೂಜಿ. ಕನ್ನಡ ರಾಜ್ಯೋತ್ಸವ ಸಪ್ತಾಹ 5ನೇ ದಿನವಾದ ಇಂದು ಕವಿಗಳಾದ ನಿಸಾರ್ ಅಹಮದ್ ಅವರ ಕವನವನ್ನು ವಾಚಿಸುವೆನು. ಕವನದ ಶೀರ್ಷಿಕೆ ಕುರಿಗಳು ಸಾರ್ ಕುರಿಗಳು. ಕವನದ ಶೀರ್ಷಿಕೆ ಕುರಿಗಳು ಸಾರ್ ಕುರಿಗಳು. ಕುರಿಗಳು ಸಾರ್ ಕುರಿಗಳು ಸಾಗಿದ್ದೇ ಗುರಿಗಳು. ಕುರಿಗಳು ಸಾರ್ ಕುರಿಗಳು ಸಾಗಿದ್ದೇ ಗುರಿಗಳು. ಮಂದೆಯಲ್ಲಿ ಒಂದಾಗಿ ಸ್ವಂತತೆಯ ಬಂದಾಗಿ ಇದರ ಬಾಲ ಅದು ಮತ್ತೆ ಅದರ ಬಾಲ ಇದು ಮೂಸಿ. ಮಂದೆಯಲ್ಲಿ ಒಂದಾಗಿ ಸ್ವಂತತೆಯ ಬಂದಾಗಿ ಇದರ ಬಾಲ ಅದು ಮತ್ತೆ ಅದರ ಬಾಲ ಇದು ಮೂಸಿ. ದನಿ ಕುಗ್ಗಿಸಿ ತಲೆ ತಗ್ಗಿಸಿ ಹುಡುಕಿ ಹುಲ್ಲು ಕಡ್ಡಿ ಮೇವು ಅಂಡಲೆಯು ನಾವು ನೀವು. ಹುಡುಕಿ ಹುಲ್ಲು ಕಡ್ಡಿ ಮೇವು ಅಂಡಲೆಯುವ ನಾವು ನೀವು. ಕುರಿಗಳು ಸಾರ್ ಕುರಿಗಳು ನಮಗೋ ನೂರು ಗುರಿಗಳು. ಎಡದಿಕ್ಕಿಗೆ ಬಲದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ, ಎಡದಿಕ್ಕಿಗೆ ಬಲದಿಕ್ಕಿಗೆ ಒಮ್ಮೆ ದಿಕ್ಕು ಪಾಲಾಗಿ, ಒಮ್ಮೆ ಅದೂ ಕಳೆದುಕೊಂಡು ತಾಟಸ್ಯದಿ ದಿಕ್ಕೆಟ್ಟು, ಒಮ್ಮೆ ಅದೂ ಕಳೆದುಕೊಂಡು ತಾಟಸ್ಯದಿ ದಿಕ್ಕೆಟ್ಟು, ಹೇಗೆ ಹೇಗೋ ಏಗುತ್ತಿರುವ ಬರೀ ಕಿರುಚಿ ರೇಗುತ್ತಿರುವ, ಹೇಗೆ ಹೇಗೋ ಏಗುತ್ತಿರುವ ಬರೀ ಕಿರುಚಿ ರೇಗುತ್ತಿರುವ, ನೊಣ ಕೂತರೆ ಜಾಗುತ್ತಿರುವ ತಿನ್ನದಿದ್ದರೂ ತೇಗುತ್ತಿರುವ, ನೊಣ ಕೂತರೆ ಬಾಗುತ್ತಿರುವ ತಿನ್ನದಿದ್ದರೂ ತೇಗುತ್ತಿರುವ, ಹಿಂದೆ ಬಂದೊರದೆಯದ ಮುಂದೆ ಬಂದರೆ ಹಾಯದ, ಹಿಂದೆ ಬಂದೊರದೆಯದ ಮುಂದೆ ಬಂದರೆ ಹಾಯದ, ಅವರು ಇವರು ನಾವುಗಳು ಕುರಿಗಳು ಸಾರ್ ಕುರಿಗಳು, ಅವರು ಇವರು ನಾವುಗಳು ಕುರಿಗಳು ಸಾರ್ ಕುರಿಗಳು. ಮಂದೆಯಲ್ಲಿ ಎಲ್ಲ ಒಂದೇ ಅದಾಗಲೇ ಸ್ವರ್ಗ ಮುಂದೆ, ಮಂದೆಯಲ್ಲಿ ಎಲ್ಲ ಒಂದೇ ಅದಾಗಲೇ ಸ್ವರ್ಗ ಮುಂದೆ, ಅದಕ್ಕಿಲ್ಲವೇ ನಾವುತ್ತರ ಮೆದುಳಿನಲ್ಲಿ ತಗ್ಗೆತ್ತರ, ಅದಕ್ಕಿಲ್ಲವೇ ನಾವುತ್ತರ ಮೆದುಳಿನಲ್ಲಿ ತಗ್ಗೆತ್ತರ. ಹಿರಿದು ಕಿರಿದು ಮಾಯಿಸಿ ಒಬ್ಬರಿಗೊಬ್ಬರಿರುವ ಮೆದುಳು ಸ್ವಾರ್ಥದ ಉಪಯೋಗದಿಂದ, ಹಿರಿದು ಕಿರಿದು ಮಾಯಿಸಿ ಒಬ್ಬರಿಬ್ಬರಿಗಿರುವ ಮೆದುಳ ಸ್ವಾರ್ಥವ ಉಪಯೋಗದಿಂದ. ಇಡೀ ಮಂದೆಗೆ ಹಾಯಿಸಿ ಹೊಟ್ಟೆ ಬಟ್ಟೆಗೊಗ್ಗದಂಥ ಕಲೆಯ ಕರ್ಮಕ್ಕಿಳಿಯದಂತೆ. ಇಡೀ ಮಂದೆಗೆ ಹಾಯಿಸಿ ಹೊಟ್ಟೆ ಬಟ್ಟೆಗೊಗ್ಗದಂಥ ಕಲೆಯ ಕರ್ಮಕ್ಕಿಳಿಯದಂತೆ. ತಲೆಯ ಬೆಲೆಯ ಸುಧಾರಿಸಿ ಬಿಳಿ ಕಪ್ಪಿನ ದ್ವಂದ್ವಗಳಿಗೆ ಮಾಡಿಸಿ ಸಮಜಾಯಿಸಿ. ತಲೆ ಬೆಲೆಯ ಸುಧಾರಿಸಿ ಬಿಳಿ ಕಪ್ಪಿನ ದ್ವಂದ್ವಗಳಿಗೆ ಮಾಡಿಸಿ ಸಮಜಾಯಿಸಿ. ನಮ್ಮ ಮೆದುಳು ಶುದ್ಧಿಯಾಗಿ ಬುದ್ಧಿ ನಿರ್ಬಂಧಿಯಾಗಿ ಕೆಂಬಣ್ಣನೊಂದೇ ಪೂಸಿ ಅದರ ಬಾಲ ಇದು ಮತ್ತೆ ಇದರ ಬಾಲ ಅದು ಮೂಸಿ ನಡೆವ ನಮ್ಮೊಳಲ್ಲಿ ಬಿರುಕು. ನಮ್ಮ ಕಾಯುವ ಕುರುಬರು ಪುಟಗೋಸಿಯ ಮೊನ್ನೆ ತಾನೇ ಕಿತ್ತು ಪಂಚೆಯುಟ್ಟವರು. ನಮ್ಮ ಕಾಯುವ ಕುರುಬರು ಪುಟಗೋಸಿಯ ಮೊನ್ನೆ ತಾನೇ ಕಿತ್ತು ಪಂಚೆಯುಟ್ಟವರು. ಶಾನುಭೋಗ ಗೀಚಿದ್ದಕ್ಕೆ ಹೆಬ್ಬೆಟ್ಟನು ಒತ್ತುವರು. ಶಾನುಭೋಗ ಗೀಚಿದ್ದಕ್ಕೆ ಹೆಬ್ಬೆಟ್ಟನು ಒತ್ತುವರು. ಜಮಾಬಂದಿ ಮಲ್ಲಾರ ಬರಲು ನಮ್ಮೊಳಲ್ಲೊಬ್ಬನ ನನ್ನ. ಮೆಚ್ಚಿ ಮಸೆದ ಮಚ್ಚ ಹಿರಿದು ಕಚಕ್ಕೆಂದು ಕೊಚ್ಚಿ ಕತ್ತ. ಮೆಚ್ಚಿ ಮಸೆದ ಮಚ್ಚ ಹಿರಿದು ಕಚಕ್ಕೆಂದು ಕೊಚ್ಚಿ ಕತ್ತ. ಬಿರಿಯಾನಿಯ ಮೆಹರುಬಾನಿ ಮಾಡಿ ಕೈಯ ಜೋಡಿಸುತ್ತ. ಬಿರಿಯಾನಿಯ ಮೆಹರುಬಾನಿ ಮಾಡಿ ಕೈಯ ಜೋಡಿಸುತ್ತ. ಕಿಸೆಗೆ ಹಸಿರು ನೋಟು ತುರುಕಿ ನುಡಿಗೆ ಬೆಣ್ಣೆ ಹಚ್ಚುವರು. ಕಿಸೆಗೆ ಹಸಿರು ನೋಟು ತುರುಕಿ ನುಡಿಗೆ ಬೆಣ್ಣೆ ಹಚ್ಚುವರು. ಬಿಸಿಲಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಕೂತು. ಬಿಸಿಲಲ್ಲಿ ನಮ್ಮ ದೂಡಿ ಮರದಡಿಯಲ್ಲಿ ತಾವು ಕೂತು ಮಾತು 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 ಮಾತಿನ ಗೈರತ್ತಿನಲ್ಲೇ ಕರಾಮತ್ತು ನಡೆಸುವರು. ಮಾತು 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 ಮಾತಿನ ಗೈರತ್ತಿನಲ್ಲೇ ಕರಾಮತ್ತು ನಡೆಸುವರು. ನಮ್ಮ ಮೈಯ ತುಪ್ಪಟವ ರವಷ್ಟು ಬಿಡದ ಹಾಗೆ ಸವರಿ. ನಮ್ಮ ಮೈಯ ತುಪ್ಪಟವ ರವಷ್ಟು ಬಿಡದ ಹಾಗೆ ಸವರಿ ಕಂಬಳಿಗಳ ನೇಯುವಂಥ ಯೋಜನೆಗಳ ಹಾಕುವವರು. ಮಾರಮ್ಮನ ಮುಡಿಗೆ ಕೆಂಪು ದಾಸವಾಳವ ಆಯುವವರು. ಬೆಟ್ಟ ದಾಟಿ ಕಿರುಬನುಗ್ಗು ನಮ್ಮೊಳಿಬ್ಬರನ್ನ ಮುಗಿಸಿ. ನಾವು ಬಾಯ್ ಬಾಯ್ ಎಂದು ಬಾಯಿ ಬಾಯಿ ಬಡಿದು ಬೊಬ್ಬೆ ಹಾಕುತ್ತಿದ್ದರೂ. ನಾವು ಬಾಯ್ ಬಾಯ್ ಎಂದು ಬೊಬ್ಬೆ ಹಾಕುತ್ತಿದ್ದರೂ ಚಕ್ಕಬಾರ ಆಟದಲ್ಲೇ ಮಗ್ನರು ಇವರೆಲ್ಲರೂ ನಮ್ಮ ಕಾಯುವ ಗೊಲ್ಲರು. ದೊಡ್ಡಿಯಲ್ಲಿ ಕೂಡಿ ಹಾಕಿ ನಿಲ್ಲಲಿಲ್ಲ ಕೂರಲಿಲ್ಲ, ಎದ್ದರೆ ಸರಿದಾಡಲಿಲ್ಲ, ಬಿದ್ದರೆ ಹರಿದಾಡಲಿಲ್ಲ. ದೀಪದ ದೌಲತ್ತು ಇಲ್ಲ, ಗಾಳಿಯ ಗಮ್ಮತ್ತು ಇಲ್ಲ, ಕಿಂಡಿಯಿಂದ ತೆವಳಿ ಬಂದ ಗಾಳಿ ಕೂಡ ನಮ್ಮದೇನೆ. ನಮ್ಮ ಮುಂದೆ ಕುರಿಯ ಸುಲಿದು ಆಚೆ ಅಲ್ಲಿ ಉಪ್ಪು ಸವರಿ ಒಣಗಲಿಟ್ಟ ಹಸಿ ತೊಗಲಿನ ಬಿಸಿ ಬಿಸಿ ಹಬೆ ವಾಸನೆ. ಇರಿಯುತಿಹುದು ಮೂಗನೆ ಕೊಬ್ಬಿರುವೀ ಮಬ್ಬಿನಲಿ ಮೈನಾತದ ಗಬ್ಬಿನಲಿ. ಇದರ ಹಸಿರು ಅದುರು ಮತ್ತೆ ಅದರ ಉಸಿರು ಇದು ಮೂಸಿ.
ಹೇಸಿದರು ನಿಭಾಯಿಸಿ, ತಾಳ್ಮೆಯನೆ ದಬಾಯಿಸಿ, ನಮ್ಮ ನಾವೇ ಅಂದುಕೊಂಡೋ, ಉಗುಳು ನುಂಗಿ ನೊಂದುಕೊಂಡೋ, ನಂಬಿಕೊಂಡು ಏಗುತ್ತಿರುವ ನಾವು ನೀವು ಇಡೀ ಹಿಂಡು ಕುರಿಗಳು ಸಾರ್ ಕುರಿಗಳು. ತಳವೂರಿದ ಕುರುಬ ಕಟುಕನಾದ ಅವನ ಮಚ್ಚೋ ಆಹಾ, ತಳವೂರಿದ ಕುರುಬ ಕಟುಕನಾದ ಅವನ ಮಚ್ಚೋ ಆಹಾ, ಏನು ಝಳಪು, ಏನು ಹೊಳಪು, ಏನು ಜಾದು, ಏನು ಮೋಹ. ಆ ಹೊಳಪಿಗೆ ದಂಗಾಗಿ, ಕಣ್ಣಿಗದೇ ರಂಗಾಗಿ, ಒಳಗೊಳಗೇ ಜಂಗಾಗಿ, ಕಣ್ಣು ಕುಕ್ಕಿ ಸೊಕ್ಕಿರುವ, ಹೋಗಿ ಹೋಗಿ ನೆಕ್ಕಿರುವ, ಕತ್ತನದಕ್ಕೆ ತಿಕ್ಕಿರುವ ನಾವು ನೀವು ಅವರು ಇವರು ಕುರಿಗಳು ಸಾರ್ ಕುರಿಗಳು. ಮಚ್ಚಿನ ಆ ಮಚ್ಚಿನಲ್ಲಿ ಅದರಾಳದ ಕಿಚ್ಚಿನಲ್ಲಿ ಮನೆ ಮಾಡಿವೆ ಹುಚ್ಚಿನಲ್ಲಿ ನಮ್ಮೆಲ್ಲರ ಗುರಿಗಳು ಕುರಿಗಳು ಸಾರ್ ಕುರಿಗಳು. ಧನ್ಯವಾದಗಳು.